AICCಯ ಮಾಜಿ ಅಧ್ಯಕ್ಷರು ಹಾಗೂ ಲೋಕಸಭೆಯ ವಿರೋಧ ಪಕ್ಷದ ನಾಯಕರಾದಂಥ ಶ್ರೀ ರಾಹುಲ್ ಗಾಂಧಿ ಸಾಹೇಬರು ಏನು ಇವತ್ತು ಕೇಂದ್ರ ಕಳೆದ 11 ವರ್ಷಗಳಿಂದ ಏನು ಕೇಂದ್ರ ಸರ್ಕಾರ ಪ್ರಜಾಪ್ರಭುತ್ವದ ಕಗ್ಗೊಲೆಯನ್ನು ಮಾಡ್ಕೊತ ಒಂದು ಮತಗಳ್ಳತನ ಮಾಡೋದ್ರ ಮುಖಾಂತರ ಇವತ್ತು ಏನು ಸಂವಿಧಾನಿಕ ಬದ್ಧವಾದಂಥ ಒಂದು ಸಂಸ್ಥೆ ಏನಿದೆ ಇವತ್ತು ಭಾರತದ ಚುನಾವಣೆ ಆಯೋಗವನ್ನು ಇವತ್ತು ದುರ್ಬಳಕೆ ಮಾಡ್ತಾ ಈ ಒಂದು ಚುನಾವಣೆ ಆಯೋಗವನ್ನು ಬಲಹೀನಗೊಳಿಸಿ ಒಂದು ದುರುಪಯೋಗ ಮಾಡಿಕೊಂಡು ಇವತ್ತು ಮತಗಳ್ಳತನ ಮಾಡಿಕೊಂಡು ವಾಮ ಮಾರ್ಗದ ಮುಖಾಂತರ ಇವತ್ತು ಚುನಾವಣೆಯನ್ನು ಗೆಲ್ತಾ ಬಂದಿದೆ. ಈ ಒಂದು ಸತ್ಯ ಇವತ್ತು ಇಡೀ ದೇಶಕ್ಕೆ ಬಹಿರಂಗವಾಗಿ ವಿತ್ತು ದಾಖಲಾತಿ ಸಮೇತ ಏನು ನಮ್ಮ ರಾಹುಲ್ ಗಾಂಧಿ ಸಾಹೇಬರು ಬೆಂಗಳೂರಿನ ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಒಂದು ದೊಡ್ಡ ಮಟ್ಟದ ಸಮಾವೇಶವನ್ನು ಹಮ್ಮಿಕೊಂಡು ಏನು ನಮ್ಮ ಬೆಂಗಳೂರು ಸೆಂಟ್ರಲ್ ಕೇಂದ್ರ ಲೋಕಸಭಾ ಕ್ಷೇತ್ರಕ್ಕೆ ಒಳಪಡ್ತಕ್ಕಂಥ ಮಹದೇವಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಏನು ಇವರು ಕಳೆದ ಲೋಕಸಭೆ ಚುನಾವಣೆಯಲ್ಲಿ ಅವರ ಮಾಡಿರ್ತಕ್ಕಂತಹ ಚುನಾವಣೆ ತಪ್ಪುಗಳನ್ನು ಎತ್ತಿ ಹಿಡಿದು ಇವತ್ತು ಜನತೆಯ ಮುಂದೆ ದಾಖಲಾತಿ ಸಮೇತ ಇವತ್ತು ಹಾಜರುಪಡಿಸಿದ್ದಾರೆ. ಇದೆಲ್ಲ ಇವತ್ತು ಜಗತ್ ಜಾಹೀರಾಗಿದೆ. ಕೇಂದ್ರ ಸರ್ಕಾರ ಏನು ಇವತ್ತು ಅಡ್ಡದಾರಿ ಮುಖಾಂತರ ಚುನಾವಣೆಗಳನ್ನು, ನಮ್ಮ ಅಭಿಪ್ರಾಯ ಏನಂತ ಹೇಳಿದ್ರೆ, ನಾವು ಏನು ಭಾರತದ ಚುನಾವಣೆ ಆಯೋಗ ಏನಿದೆ ಅದು ಒಂದು ಸಂವಿಧಾನಬದ್ಧವಾದಂಥ ಸಂಸ್ಥೆ.
ನಿಮ್ಮ ಅಭಿಪ್ರಾಯ ತಿಳಿಸಿ.
ಇದರಲ್ಲಿ ಯಾವುದೇ ರೀತಿ ಹಸ್ತಕ್ಷೇಪವನ್ನು ಕೇಂದ್ರ ಸರ್ಕಾರ ಆಗಲಿ BJP ನಾಯಕರಾಗಲಿ ಮಾಡಬಾರ್ದು. ಇದನ್ನು ನಾವು ತೀವ್ರವಾಗಿ ನಮ್ಮ ಯುವ ಕಾಂಗ್ರೆಸ್ ಖಂಡಿಸ್ತದೆ. ಇವತ್ತು ನಮ್ಮ ಕರ್ನಾಟಕ ರಾಜ್ಯ ಯುವ ಕಾಂಗ್ರೆಸ್ನ ಅಧ್ಯಕ್ಷರಾದಂಥ ಅವ್ರ ನಿರ್ದೇಶನದ ಮೇರೆಗೆ ಮತ್ತು ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಇವತ್ತು ನಾವು ವಿಜಯನಗರ ಜಿಲ್ಲಾ ಯುವ ಕಾಂಗ್ರೆಸ್ ವತಿಯಿಂದ ಈ ಒಂದು ಮತಗಳ್ಳತನ ಅಭಿಯಾನವನ್ನು ಹಮ್ಮಿಕೊಂಡಿದ್ದೇವೆ.
ಓಕೆ.
ಮುಂದಿನ ದಿನಮಾನಗಳಲ್ಲಿ ನಾವು ಇನ್ನೂ ಹೆಚ್ಚಿನ ರೀತಿಯಿಂದ ಹೋರಾಟ ಹಮ್ಮಿಕೊಳ್ತೀವಿ. ಈ ಒಂದು ಸಮಯದಲ್ಲಿ ನನಗೆ ಮಾತನಾಡೋಕ್ಕೆ ಅವಕಾಶ ಮಾಡಿರ್ತಕ್ಕಂಥ.
ಅದು.